स्कूल का फर्स्ट में आलिंग ओपन के
ಒಂದು ನಾಲ್ಕೈದು ಕೆಲಸ ಇದೆ, ದಯವಿ- ದಯವಿಟ್ಟು ಅದು ತೊಂದರೆ ತಂದು ಮಾಡಿಕೊಡಿ ಸರ್ ನೀವು.
ನೀರು.
ಎಲ್ಲಿ ಸರ್, ಸ್ವಲ್ಪ ಸ್ವಲ್ಪ ಹಾಕ್ತಾರೆ ನೂರು ಮೀಟರ್.
ನಿನ್ನೆ ಎಲ್ಲ ಮೊನ್ನೆ ಸಂಜೆ ಕಾಚಹಳ್ಳಿ ಗ್ರಾಮದಲ್ಲಿ ರೈತರು ಕುರಿಗಳನ್ನ ಮೇಯಿಸ್ಕೊಂಡು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂಜೆ ವಾಪಸ್ ಬ- ಬಂದಾಗ ಊರ ಹತ್ರ ಬರೋಷ್ಟರಲ್ಲಿ ಸುಮಾರು ಒಂದು ನಲವತ್ತು ಕುರಿಗಳು ತಕ್ಷಣ ಅಸ್ತವ್ಯಸ್ತ ಆಗಿ ಅವು ಸಾವಿಗೀಡಾಗಿರ್ತವೆ. ನಾವು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ಏನೆಲ್ಲ ಆಗಿರ್ಬೋದು ಅಂತಕ್ಕಂಥದ್ರ ಬಗ್ಗೆ ಅದಕ್ಕೆ ತನಿಖೆ ಮಾಡುವಂತ ಕೆಲಸ ಆಗ್ತಾ ಇದೆ ಮತ್ತು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಕಾರಣ ಏನಿರ್ಬೋದು ದಿಢೀರಂತ ನಲವತ್ತು ಕುರಿಗಳು ಸಾಯುವಂಥದ್ದಕ್ಕೆ ಅಂತೇಳಿ ಇವತ್ತು ಅವರು ಗಮನಿಸ್ತಾ ಇದ್ದಾರೆ. ನಿನ್ನೆ ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ಭೇಟಿ ಮಾಡಿದ್ದಾರೆ, ನನಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹಿಂದೆ ಮಾನ್ಯ ಸಿದ್ದರಾಮಯ್ಯನವರು ಮೊದಲನೇ ಅವಧಿಯಲ್ಲಿ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕುರಿ ಈ ರೀತಿ ಸತ್ತಾಗ ಐದು ಸಾವಿರ ರೂಪಾಯಿ ಪರಿಹಾರ ಕೊಡುವಂಥದ್ದು ಮಾಡಿದ್ರು. ಈ ಸತಿ ಮತ್ತೆ ಅದನ್ನ ಏಳುವರೆ ಸಾವಿರಕ್ಕೆ ಹೆಚ್ಚು ಮಾಡುವಂಥದ್ದು ಮಾಡಿದ್ದಾರೆ. ಈಗ ನಲವತ್ತು ಕುರಿಗೆ ಮೂರು ಲಕ್ಷ ರೂಪಾಯಿ ಅದನ್ನ ಕೊಡುವಂಥದ್ದಾಗತ್ತೆ ಪರಿಹಾರ. ಆದ್ರೆ ಇಲ್ಲಿ ಆಗಿರ್ತಕ್ಕಂಥ ನಷ್ಟ ಇನ್ನೂ ಹೆಚ್ಚಿದೆ, ಕನಿಷ್ಠ ಹತ್ತು ಲಕ್ಷದವರೆಗೂ ಆ ಒಂದು ನಷ್ಟ ಆಗಿರ್ತಕ್ಕಂಥದ್ದಿದೆ. ನಾನು ಅದಕ್ಕೆ ಅಧಿಕಾರಿಗಳ ಹತ್ರ ಸಂಪೂರ್ಣ ಎಲ್ಲ ಮಾಹಿತಿ ಕೊಡಿ ಅಂತ ಹೇಳಿದ್ದೀನಿ. ನಾನು ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ, ನೋಡೋದ್ರೆ ಇನ್ನೇನಾದ್ರೂ ಬೇರೆ ಆದ್ರೂ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಆಗತ್ತಾ ಅಂತಕ್ಕಂಥದ್ದು ನೋಡೋಣ. ಇನ್ನು ಬೇರೆ ಯಾವ್ದನ್ನ ರೂಪದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ನಷ್ಟವನ್ನ ಭರಿಸುವಂಥದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ನಾನು ನಮ್ಮ M L C Nazeer Ahmed ಸಾಹೇಬರು ಕೂಡ ಮಾತಾಡಿದ್ದೀನಿ. ನಾವಿಬ್ರು ಸೇರಿ ಏನಾದರೂ ಒಂದು ಪ್ರಯತ್ನ ಮಾಡೋಣ ಅಂತಕ್ಕಂಥ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಅದರಿಂದ ಒಟ್ಟಾರೆಯಾಗಿ ಇವತ್ತು ಕಾರಣ ಏನು ಅಂತಕ್ಕಂಥದ್ದು ತಿಳಿದ ಮೇಲೆ ಬಹುಶಃ ಮುಂದೆ ಆ ರೀತಿ ಮೇವು ಹುಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ಕುರಿಗಳನ್ನ ಆ ಒಂದು ಆ ಏನಾದ್ರು ಏನು ಏನು ಕಾರಣ ಆಯ್ತು ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಹುಷಾರಾಗಿ ಆ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ರೈತರು ಕೂಡ ಮುಂಜಾಗ್ರತೆಯನ್ನ ವಹಿಸಬೇಕಾದಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಇವತ್ತು ಈ ಒಂದು ಕುರಿ ಉದ್ದಿಮೆಯಲ್ಲಿ ಆ, ತಮ್ಮ ಜೀವನವನ್ನ ಕಟ್ಕೋಬೇಕು ಅಂತಕ್ಕಂಥ ರೈತರಿಗೆ ಇವತ್ತು ದೊಡ್ಡ ಒಂದು ಆಘಾತ ಆಗಿದೆ. ಅವರ ಜೊತೆ ನಾವಿದ್ದೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದೀವಿ. ಖಂಡಿತ ಅವರಿಗೆ ಯಾವುದಾದ್ರು ರೂಪದಲ್ಲಿ ನಾವು ಅವರ ನಷ್ಟವನ್ನ ಭರಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೇವೆ.